ಎಲ್ಲರಿಗೂ ನಮಸ್ತೆ, HI KANNADIGA ಚಾನಲ್ಗೆ welcome back ಹೇಳ್ತಾ ಇದ್ದೀನಿ. ನಾನು ಇವತ್ತಿನ ದಿನ ಇದ್ದೀನಿ ಕರ್ನಾಟಕ ರಕ್ಷಣಾ ವೇದಿಕೆ ಅವರ ಜೊತೆಗೆ. ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಒಂದು ಪ್ರಾಮುಖ್ಯತೆ ಸಿಗ್ತಾ ಇರೋದು ತುಂಬಾನೇ ಕಡಿಮೆ ಆಗಿದೆ. ಅದ್ರಲ್ಲೂ ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರನ್ನ, ಅದ್ರಲ್ಲೂ ಕನ್ನಡ ಮಾತಾಡೋಂಥವ್ರನ್ನ ಹುಡುಕೋದೇ ಕಷ್ಟ ಆಗಿದೆ. ಯಾಕಂದ್ರೆ ಕನ್ನಡ ಭಾಷೆಯನ್ನ ಬಿಟ್ಟು ಪರಭಾಷೆಗೆ ತುಂಬಾ ಮೋಹದಿಂದ ಹೋಗ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಭಾಷೆ ಕಲಿತ್ರೆ, ನಮ್ಮ ಭಾಷೆಯಲ್ಲಿ ಮಾತಾಡಿದ್ರೆ ಏನಂತಾರೆ ಅವ್ರಿಗೆ ಅವಮಾನ ಅನ್ನುವಂತಹ ರೀತಿ ಭಾವಿಸ್ತಾರೆ. ಏನೇ ಆಗ್ಲಿ, ಈಗ ನಮ್ಮ ಕರ್ನಾಟಕದಲ್ಲಿ ಇದ್ಕೊಂಡು ನಮ್ಮ ಕನ್ನಡವನ್ನ ಮಾತಾಡದೆ ಇರೋಂಥವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ಈಗಾಗ್ಲೇ ಸರಿಯಾದಂತಹ ಬುದ್ಧಿವಾದಂತಹ ಮಾತುಗಳನ್ನು ಹೇಳ್ತಾ ಇದ್ದಾರೆ, ಬೃಹತ್ ಪ್ರತಿಭಟನೆಗಳನ್ನು ಸಹ ಮಾಡ್ತಾ ಇದ್ದಾರೆ. ಹಾಗೆ ಈಗ ಮತ್ತೊಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ, ನಮ್ಮ ಕರ್ನಾಟಕದಲ್ಲಿರುವಂತಹ ಕನ್ನಡಿಗರಿಗೆ ಫಸ್ಟ್ ಉದ್ಯೋಗ ಅವಕಾಶಗಳಿಲ್ಲ. ಸೊ ಇಂತಹ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಒಂದು ಉದ್ಯೋಗ ಅವಕಾಶ ಸಿಗ್ಬೇಕು. ಎಷ್ಟೋ ಜನ ನಾವೇ ನೋಡಿರ್ತೀವಿ, ಒಂದು ಡಿಗ್ರಿ ಮುಗಿಸ್ಕೊಂಡಿರ್ತಾರೆ, ಒಂದು ತುಂಬಾ ಗ್ರಾಜುಯೇಷನ್ಸ್ ಮಾಡಿರ್ತಾರೆ, ಯುವಕ ಯುವತಿಯರಿಗೆ ಉದ್ಯೋಗಗಳೇ ಸಿಗ್ತಾ ಇಲ್ಲ. ಎಲ್ಲ ಒಂದು MNC ಕಂಪ್ನಿಗಳಾಗಿರ್ಬೋದು ಅಥವಾ ಪ್ರೈವೇಟ್ ಕಂಪನಿಗಳಾಗಿರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ನಮ್ಮ ಒಂದು ಕರ್ನಾಟಕದಲ್ಲಿದೆ. ಅತಿ ಹೆಚ್ಚು ಬಿಸ್ನೆಸ್ ನಡೆಯುವಂಥದ್ದು, ಬಿಸ್ನೆಸ್ ಕಂಪನಿಗಳಿರುವಂಥದ್ದು ನಮ್ಮ ಕರ್ನಾಟಕದಲ್ಲೇನೆ. ಆದ್ರೆ ಇಲ್ಲಿ ಮುಖ್ಯವಾಗಿರುವಂತಹ ತೊಂದರೆ ಏನಪ್ಪಾ ಅಂದ್ರೆ ನಮ್ಮ ಕನ್ನಡಿಗರಿಗೆ ಉದ್ಯೋಗಾವಕಾಶ ಇಲ್ಲ. ಇದರ ಒಂದು ವಿರುದ್ಧವಾಗಿ ಎಲ್ಲರಿಗೂ ಸಹ ಕನ್ನಡ ಅಂದ್ರೆ ಕನ್ನಡಿಗರಿಗೆ ಒಂದು ಉದ್ಯೋಗ ಅವಕಾಶ ಸಿಗ್ಲೇಬೇಕು ಅನ್ನುವಂತ ಪರವಾಗಿ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡೋದಕ್ಕೆ ಸಿದ್ಧರಾಗಿದೆ ಕರ್ನಾಟಕ ರಕ್ಷಣಾ ವೇದಿಕೆಯವರು. ಈಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಆಗಿರುವಂತಹ ನಾರಾಯಣೇಗೌಡರು ಇದ್ರ ಬಗ್ಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಂಚಾಲಕರಾಗಿದ್ದಾರೆ, ಮುನ್ನುಡಿಯನ್ನ ಹಾಡಿದ್ದಾರೆ. ಹಾಗೆ ಇದರ ಒಂದು ಉಪಾಧ್ಯಕ್ಷರಾಗಿರುವಂತಹ ಪುಟ್ಟೇಗೌಡರು ಸಹ ಇದರಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ ಯಲಹಂಕ ಕ್ಷೇತ್ರದಲ್ಲಿರುವಂತಹ ಪ್ರಕಾಶ್ ಅವರು ಸಹ ಇದರಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಏನೇ ಆಗ್ಲಿ, ಇಂತಹ ಒಂದು ಸಂದರ್ಭ ನಮ್ಮ ಒಂದು ಕರ್ನಾಟಕದಲ್ಲಿ ಒದಗಿ ಬರ್ತಾ ಇದೆ ಅಂದ್ರೆ ಬೇಜಾರಾಗುತ್ತೆ. ಯಾಕಂದ್ರೆ ಪರಭಾಷಿಗರಿಗೆ, ಪರ ರಾಜ್ಯದವರಿಗೆ ನಮ್ಮ ಒಂದು ರಾಜ್ಯದಲ್ಲಿ ನೀರ್ ಕೊಡ್ತೀವಿ, ಕುಡಿಯೋದಕ್ಕೆ ಗಾಳಿ ಕೊಡ್ತೀವಿ. ಅದು ಕರ್ನಾಟಕದಲ್ಲೇನೆ ನೀರ್ ಕುಡಿಯೋದು, ಕರ್ನಾಟಕದಲ್ಲಿರುವಂತ ಗಾಳಿಯನ್ನೇ ಸೇವಿಸೋದು, ಕರ್ನಾಟಕದಲ್ಲೇ ವಾಸ ಮಾಡೋದು, ಕರ್ನಾಟಕದ ಭೂಮಿಯಲ್ಲೇ ಅವ್ರು ಇರುವಂತದ್ದು. ಆದ್ರೆ ನಮ್ಮ ಕನ್ನಡಿಗರಿಗೆ ಮಾತ್ರ ಒಂದು ಅವಕಾಶ ಇಲ್ಲ. ಅವರ ಮಾತಾಡಂತದಾಗಿರ್ಬೋದು ಅಥವಾ ಅವರ ಒಂದು ನಡೆನುಡಿ ಆಗಿರ್ಬೋದು, ಎಲ್ಲ ಬೇರೆ ಭಾಷೆಯನ್ನ ಅವಲಂಬಿಸಿರುತ್ತೆ ಹೊರತು ನಮ್ಮ ಕನ್ನಡ ಭಾಷೆಯನ್ನಲ್ಲ. ನಾನು ಈ ಸಂದರ್ಭದಲ್ಲಿ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ನನ್ಗೆ ಒಂದು ಮಾತು ಹೇಳ್ತಾ ಇರ್ತಾರೆ ಯಾವಾಗಲೂ ನಾರಾಯಣೇಗೌಡರು, ನಮ್ಮ ಕನ್ನಡ ಭಾಷೆನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನುವಂಥದ್ದು. ಅದೇ ರೀತಿಯಲ್ಲಿ ಇಲ್ಲಿರುವಂತಹ ಕಾರ್ಯಕರ್ತರು ಸಹ ಅದೇ ಹಾದಿಯಲ್ಲಿ ನಡೀತಾ ಇದ್ದಾರೆ. ನಾನು ಸಹ ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತಾ ಇದ್ದೀನಿ, ಹೆತ್ತ ತಾಯಿಯನ್ನ ಮರೆಯೋದು ಒಂದೇ, ಕನ್ನಡ ಭಾಷೆಯನ್ನ ಮರೆಯೋದು ಒಂದೇ ಅಂತ. ಏನೇ ಆಗ್ಲಿ, ಈ ತರ ಒಂದು ಪ್ರತಿಭಟನೆಗಳು ನಡೀತಾ ಇರೋದು ತುಂಬಾ ಬೇಜಾರನ್ನ ಉಂಟು ಮಾಡುತ್ತೆ. ಅದ್ರಲ್ಲೂ ಸಹ ಒಂದು ಕಡೆ ಖುಷಿ ಆಗುತ್ತೆ, ನಮ್ಮ ಕನ್ನಡಿಗರಿಗೆ ಒಂದು ಉದ್ಯೋಗ ಒಂದು ಅವಕಾಶ ಸಿಗ್ಬೇಕು ಅಂತ ಇವರೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಕರ್ನಾಟಕದಲ್ಲಿ ಈಗಲೂ ಸಹ ಒಂದು ಕನ್ನಡ ಭಾಷೆ ಉಳಿತಾ ಇದೆ ಅಂದ್ರೆ ಅದು ಕೇವಲ ಒಂದು ಕನ್ನಡ ಪರ ರಕ್ಷಣಾ ವೇದಿಕೆ ಅವರು ನಿಂತಿರೋದಕ್ಕೋಸ್ಕರ, ಯಾಕಂದ್ರೆ ಕನ್ನಡ ಭಾಷೆಯನ್ನು ಅವ್ರು ಉಳಿಸ್ಬೇಕು ಅಂತ ಅವ್ರು ಅನೇಕ ಪ್ರತಿಭಟನೆಗಳನ್ನ ಮಾಡ್ತಿರೋದಕ್ಕೋಸ್ಕರ ಈಗಲೂ ಸಹ ಕನ್ನಡ ಉಳಿತಾ ಬಂದಿದೆ. ಇಲ್ಲಾಂದ್ರೆ ಈಗಾಗಲೇ ಕನ್ನಡ ಶೇಕಡಾವಾರು ಕಳೆದೋಗ್ತಿತ್ತು. ಇದರಲ್ಲಿ ಸಾಕಷ್ಟು ಮಹಿಳಾ ಕಾರ್ಯಕರ್ತರು ಸಹ ಇದರಲ್ಲಿ ಮಹಿಳಾ ಘಟಕದ ಕಾರ್ಯಕರ್ತೆ ಆಗಿರುವಂತಹ ಅನ್ನಪೂರ್ಣ ಅವರು ಸಹ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ನಮ್ಮ ಒಂದು ಕರ್ನಾಟಕದಲ್ಲಿ ಉದ್ಯೋಗವನ್ನ ಅವಕಾಶ ಎಲ್ಲರಿಗೂ ಸಹ ಸಿಗಬೇಕು. ನಮ್ಮ ಕನ್ನಡಿಗರಿಗೆ ಮೊದಲು ಪ್ರಾಮುಖ್ಯತೆಯನ್ನ ಕೊಡ್ಬೇಕು. ನಮ್ಮ ಕನ್ನಡಿಗರಿಗೆ ಒಂದು ಉದ್ಯೋಗ ಅವಕಾಶ ಸಿಕ್ಕರೆ ಅವರ ಒಂದು ಜೀವನಕ್ಕೆ ಒಂದು ಉಪಾಯ ಆಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಯೋಚನೆ ಮಾಡ್ತಿರುವಂತಹ ಕನ್ನಡ ರಕ್ಷಣಾ ವೇದಿಕೆಯವರಿಗೆ ನಾನು ಅಂತ ಒಂದು ರೀತಿಯಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೆ ಇವರ ಈ ಒಂದು ಹೋರಾಟ ಏನಿದೆ ಈಗ ಶಾಂತ ರೂಪದಿಂದ ನಡೀತಾ ಇದೆ. ಆದ್ರೆ ಇದೇ ರೀತಿ ಹೋರಾಟಕ್ಕೆ ಒಂದು ಯಾವುದೋ ಒಂದು ಪ್ರತಿಕ್ರಿಯೆ ಸರ್ಕಾರದಿಂದ ಬರದೇ ಹೋದಲ್ಲಿ ಉಗ್ರ ರೂಪವನ್ನ ತಾಳುತ್ತೆ ಅಂತಾನೂ ಸಹ ಅವರ ಮಾತುಗಳಲ್ಲಿ ಹೇಳ್ತಾ ಇದ್ರು. ಇದನ್ನ ಕುರಿತು ಒಂದೆರಡು ಮಾತುಗಳನ್ನ ಪ್ರಕಾಶ್ ಅವರು ಸಹ ಹೇಳಿದ್ದಾರೆ. ಏನಪ್ಪ ಹೇಳಿದಾರೆ ಅಂತಂದ್ರೆ, ಅವರು ಸಹ ಈ ತರ ಒಂದು ಕರ್ನಾಟಕದಲ್ಲಿ ಉದ್ಯೋಗ ಅವಕಾಶ ಸಿಗಬೇಕು, ಯಾವ ರೀತಿ ನಾವು ನಾಮಫಲಕಗಳನ್ನ ಹಾಕ್ಸೋದಕ್ಕೆ ಹೋರಾಟ ಮಾಡಿದ್ರು, ಉಗ್ರ ಹೋರಾಟ ಮಾಡಿದ್ರು, ಸರ್ಕಾರ ಆಗ ಗಮನ ಕೊಡ್ಲಿಲ್ಲ. ಆದ್ರೆ ಇವರ ಒಂದು ಉಗ್ರ ಹೋರಾಟ ಕನ್ನಡ ಒಂದು ನಾಮಫಲಕಗಳನ್ನ ಹಾಕೋ ನಿಟ್ಟಿಗೆ ಹೋಯ್ತು. ಈ ಸಂದರ್ಭದಲ್ಲಿ ಅವರು ಇನ್ನೊಂದು ಮಾತನ್ನ ಹೇಳಿದ್ರು, ಇದೇ ರೀತಿ ನಾಮಫಲಕಗಳಲ್ಲಿ ಯಾವ ರೀತಿ ಉಗ್ರ ಹೋರಾಟ ಆಗಿತ್ತೋ ಆ ರೀತಿ ಹೋರಾಟ ಆಗ್ಬಾರ್ದು ಅಂದ್ರೆ ಸರ್ಕಾರ ಈಗಲೇ ಎಚ್ಚೆತ್ತುಕೊಂಡು ಇದಕ್ಕೆ ಒಂದು ದಾರಿಯನ್ನ ಹುಡುಕ್ಬೇಕು, ಇದಕ್ಕೆ ಒಂದು ಸರಿಯಾದಂತಹ ನಿರ್ಧಾರವನ್ನು ತಗೊಬೇಕು ಅಂತ ಹೇಳ್ತಾ ಇದ್ರು ಎನ್ ಪ್ರಕಾಶ ಗೌಡರು. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ನಾವು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಹೇಳ್ತೀವಿ, ಅವರ ಜೊತೆ ಇನ್ನಷ್ಟು ಮಾಹಿತಿಯನ್ನ ಹಂಚ್ಕೊಳ್ತೀವಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ಹಾಯ್ ಕನ್ನಡಿಗ ಚಾನೆಲ್, ನಿರಂತರ ಸುದ್ದಿಗಾಗಿ.